ಅಲ್ಹಮ್ದುಲಿಲ್ಲಾ, ಇದಕ್ಕೆ ಸಂತೋಷಕ್ಕಿಂತ ನನಗೆ ಜಾಸ್ತಿಯಾಗಿ ನನಗೆ ನನ್ನ ಸಾಥ್ ಕೊಟ್ಟದ್ದು ನನ್ನ ಊರಿನ ಜನರು, ನನ್ನ ಜಮಾತಿಗರು, ಪ್ರತಿಯೊಬ್ಬರು ತುಂಬ ಖುಷಿಯಾಗಿದೆ ಅಲ್ಹಮ್ದುಲಿಲ್ಲಾ. ಅವರಿಗೆ ಪ್ರತ್ಯೇಕವಾಗಿ ನನ್ನ ದುವಾ ಇದೆ.
ಉಪ್ಪಿನಂಗಡಿಯ ಪೆರಿಯಡ್ಕ ನಿವಾಸಿ ಆಗಿರುವ ನೌಶಾದ್ BKS ಅವರು ಮಂಗಳೂರಿನಿಂದ ಮೆಕ್ಕಾಕ್ಕೆ, ಮದೀನಾಕ್ಕೆ ಕಾಲ್ನಡಿಗೆ ಮೂಲಕ ಸಂಚರಿಸಿ ಪವಿತ್ರ ಹಜ್ ಮತ್ತು ಉಮ್ರಾ ಯಾತ್ರೆಯನ್ನ ಪೂರ್ತಿಗೊಳಿಸಿದ್ದಾರೆ. ಈಗ ಅವರು ಪುನಃ ತಮ್ಮ ತಾಯ್ನಾಡಿಗೆ ಮರಳಿದ್ದಾರೆ. ಅವರ ಈ 1.5 ವರ್ಷದ ಕಾಲ್ನಡಿಗೆಯ ಅನುಭವ ಹೇಗಿತ್ತು, ಅವರ ಈ ಯಾತ್ರೆಯ ಬಗ್ಗೆ ನಾವು ಕೇಳಿ ತಿಳಿದುಕೊಳ್ಳೋಣ ಬನ್ನಿ.
ಒಬ್ಬೊಬ್ಬರ ನಿಯತ್ತಾಗಿರುತ್ತೆ, ಯಾವ ರೀತಿ ಇದೆ ಅಂತ ನಮಗೆ ಗೊತ್ತಿಲ್ಲ. ಒಬ್ಬೊಬ್ಬರ ನಿಯತ್ತು ಯಾವ ರೀತಿ, ಒಬ್ಬೊಬ್ಬರು ಫ್ಲೈಟಲ್ಲಿ ಹೋಗ್ತಾರೆ, ಒಬ್ಬೊಬ್ಬರು ಬೈಕಲ್ಲಿ ಸಹ ಹೋಗ್ತಾರೆ, ಒಬ್ಬೊಬ್ಬರು ನಡ್ಕೊಂಡು ಹೋಗ್ತಾರೆ, ಒಬ್ಬೊಬ್ಬರ ನಿಯತ್ತು ಮೂಲಕ ಯಾವ ರೀತಿ ಅಂತ ಆ ರೀತಿ ಹೋಗ್ತಾರೆ. ಒಬ್ಬೊಬ್ಬರ ನಿಯತ್ತಾಗಿರುತ್ತೆ ಮೈನ್ ಇದರಲ್ಲಿ.
ಈ ಕಾಲ್ನಡಿಗೆ ಪ್ರಯಾಣ ಹೇಗಿತ್ತು, ಅದನ್ನೇ ಕೇಳಬೇಕು.
ಸ್ಟಾರ್ಟಿಂಗ್ ಒಂದು ವಾರ ಸ್ವಲ್ಪ ಸೆಟ್ ಆಗಲಿಕ್ಕೆ ಸರಿಯಾದ, ಮತ್ತೆ ನಾರ್ಮಲಾಗಿ ನೀವು ಪ್ರತಿಯೊಂದು ಇವಾಗ ಎಲ್ಲ ಜಿಮ್ ಹೋದರೆ ಒಂದು ವಾರ ನಿಮಗೆ ಸೆಟ್ ಆಗಬೇಕು, ಮತ್ತೆ ನಾರ್ಮಲ್ ಆಗುತ್ತೆ, ಅದೇ ಥರ ಸೇಮ್ ಆಗುತ್ತೆ. ಒಂದು ವಾರ ಮೇಲೆ ಫುಲ್ ಕಂಫರ್ಟೇಬಲ್ ಕರೆಕ್ಟಾಗಿ ಸಿಗುತ್ತೆ. ಎಲ್ಲನೂ ಸಹಿಸಿಕೊಂಡು ಹೋಗಿದೆ, ಯಾಕೆಂದರೆ ತಾಳ್ಮೆ ಇದರಲ್ಲಿ ಬೇಕಾಗಿರೋದು ಫಸ್ಟಾಗಿ ಸಬೂರು ತಾಳ್ಮೆ ಇಂಪಾರ್ಟೆಂಟ್ ಆಗಿರುತ್ತೆ. ಅಲ್ಹಮ್ದುಲಿಲ್ಲಾ ಇಷ್ಟರವರೆಗೆ ಯಾವುದೇ ತೊಂದರೆ ಆಗಿಲ್ಲ, ಚೆನ್ನಾಗಿ ಹೋಗಿ ತಲುಪಿ ಹಜ್ ಉಮ್ರ ಎಲ್ಲವನ್ನು ಪೂರ್ತಿಗರಿಸಿ ಎಲ್ಲರ ಪ್ರತಿಯೊಬ್ಬರ ದುವಾದಿಂದ ನನ್ನ ಎಲ್ಲ ಕರ್ಮವನ್ನು ಪೂರ್ತಿಗೊಳಿಸಿ ನಾನೇ ರಿಟರ್ನ್ ಬಂದಿದ್ದೆ. ಪ್ರತಿಯೊಂದು ಅರ್ಥವಾಗುತ್ತೆ, ಎಲ್ಲ ಪ್ರತಿ ಜನರ ವಿಷಯದಲ್ಲೂ, ಫುಡ್ಡಿನ ವಿಷಯದಲ್ಲೂ, ಮಳೆ ಬಿಸಿಲು ಪ್ರತಿಯೊಂದು ಅನುಭವ ಆಗುತ್ತೆ. ಯಾಕೆಂದರೆ ನಾವು ಕಷ್ಟಪಟ್ಟು ಹೋಗಿರೋದರಿಂದ ಪ್ರತಿಯೊಂದು ವಿಷಯ ನಮಗೆ ತಿಳಿದಿರುತ್ತದೆ. ಅಲ್ಹಮ್ದುಲಿಲ್ಲಾ ಚೆನ್ನಾಗಿ ತಲುಪಿದ್ದೀನಿ, ಯಾವುದೇ ತೊಂದರೆ ಇರಲಿಲ್ಲ. ಎಲ್ಲರ ಅಲ್ಲಿ ಸೌದಿಯಲ್ಲಿ ಆಗಿ ನನಗೆ ಪ್ರತಿಯೊಂದು ಗೌರ್ಮೆಂಟ್ ತರಫ್ ಎಲ್ಲ ಸಪೋರ್ಟ್ ಇತ್ತು. ಅಲ್ಹಮ್ದುಲಿಲ್ಲಾ ತುಂಬ ಖುಷಿಯಾಗಿದೆ.
ಈಗ ಬೇರೆ ಬೇರೆ ದೇಶ ಸಂಚರಿಸುವಾಗ ಅಲ್ಲಿ ಅನುಭವ ಹೇಗಿತ್ತು, ಅಲ್ಲಿನ ಆಹಾರ ಪದ್ಧತಿ ಹೇಗಿತ್ತು, ಅಲ್ಲಿನ ವಾತಾವರಣ ಹೇಗಿತ್ತು?
ಹೌದು, ಬೇರೆ ಬೇರೆ ದೇಶ ಹೇಳೋದಕ್ಕಿಂತ ಮುಂಚೆ ನಮ್ಮ ರಾಜ್ಯ ಪಾಸ್ ಆದ ತಕ್ಷಣ ನಮ್ಮ ಆಹಾರ ಪದ್ಧತಿ ಫುಲ್ ಚೇಂಜ್ ಆಗುತ್ತೆ. ನಮಗೆ ರಾಜಸ್ಥಾನ ಹೋದ ತಕ್ಷಣ ರೋಟಿ ಅದು ನಮಗೆ ಕಂಫರ್ಟೇಬಲ್ ಆಗಲ್ಲ. ಆದ್ರೂ ರೈಸ್ ಮೂಲಕ ನಾವು ಮುಂದುವರಿಸಿ ಹೋಗಿ ಅಲ್ಹಮ್ದುಲಿಲ್ಲಾ. ಯಾಕೆಂದರೆ ಸಫರ್ ಅಂದಮೇಲೆ ಎಲ್ಲವೂ ಸಹಿಸಬೇಕಾಗುತ್ತೆ, ಇದನ್ನು ಎಲ್ಲ ಸಹಿಸಿಕೊಂಡೆ ನಾವು ಮುಂದಕ್ಕೆ ಹೋಗಿರೋದು.
ಆರೋಗ್ಯ ಎಲ್ಲಿಯಾದ್ರೂ ಏರುಪೇರು ಆಯ್ತಾ, ಸಮಸ್ಯೆ ಏನಾದರೂ ಉದ್ಭವ ಆಯ್ತಾ?
ಆಗಿದೆ. ಡೆಲ್ಲಿಯಲ್ಲಿ ಕಿಡ್ನಿ ಸ್ಟೋನ್ ಎಲ್ಲ ಆಗಿತ್ತು, ಅಲ್ಲಿಂದ ಮತ್ತೆ ಟ್ರೀಟ್ಮೆಂಟ್ ಮಾಡಿ ಅಲ್ಲಿ ಪಾಕಿಸ್ತಾನ ವೀಸಾಕ್ಕೋಸ್ಕರ 3 ತಿಂಗಳು ನಾನು ವೈಟಿಂಗಲ್ಲಿದ್ದೆ. ಮತ್ತೆ ಅಲ್ಲಿಂದ ನಾನು ಮತ್ತೆ ಮುಂದಕ್ಕೆ ವೀಸಾ ಸಿಕ್ಕಿದ ಮೇಲೆ ಮತ್ತೆ ನಾನು ಮುಂದಕ್ಕೆ ಹೋಗಿರೋದು.
ಈಗ ಎಷ್ಟು ಸಂತೋಷವಾಗಿದ್ದೀರಾ? ಕುಟುಂಬಸ್ಥರ ಏನ್ ಹೇಳ್ತಾರೆ ಈ ರೀತಿ ಬಂದು?
ಅಲ್ಹಮ್ದುಲಿಲ್ಲಾ, ಇದಕ್ಕೆ ಸಂತೋಷಕ್ಕಿಂತ ನನಗೆ ಜಾಸ್ತಿಯಾಗಿ ನನಗೆ ನನ್ನ ಸಾಥ್ ಕೊಟ್ಟದ್ದು ನನ್ನ ಊರಿನ ಜನರು, ನನ್ನ ಜಮಾತಿಗರು, ಪ್ರತಿಯೊಬ್ಬರು ತುಂಬ ಖುಷಿಯಾಗಿದೆ ಅಲ್ಹಮ್ದುಲಿಲ್ಲಾ. ಅವರಿಗೆ ಪ್ರತ್ಯೇಕವಾಗಿ ನನ್ನ ದುವಾ ಇದೆ. ನನಗೆ ಸಹ ಎಲ್ಲರೂ ದುವಾ ಮಾಡಿದ್ದಾರೆ. ಅದರಲ್ಲೂ ನನ್ನ ಊರಿನ ಖತೀಬರು ನನಗೆ ಪ್ರತಿ ಗುರುವಾರ ಗುರುವಾರ ಸೊಲಾತಲ್ಲಿ ದುವಾ ಮಾಡ್ತಾಯಿದ್ರು, ತುಂಬ ಖುಷಿಯಾಗಿದೆ. ಅವರೆಲ್ಲರ ದುವಾದಿಂದ ಅಲ್ಹಮ್ದುಲಿಲ್ಲಾ ನನ್ನ ಕನಸು ನನಸಾಯಿತು.
ಜನರು ಫ್ಲೈಟು ಮತ್ತು ಕಾರು ಇಂಥ ವ್ಯವಸ್ಥೆಯಲ್ಲಿ ಇರುವಾಗ ಅದೊಂದು ಕನಸಾಗಿರ್ತದೆ, ನಾವು ಒಂದು ಹಜ್ ಮಾಡಬೇಕು, ನಮ್ಮ ಜೀವನದಲ್ಲಿ ಒಂದು ಸಲ ನಾವಾದರೂ ಹಜ್ ಮಾಡಬೇಕಂತೇಳಿ. ಆ ಜೀವನದ ಕನಸಿನಲ್ಲಿ 8,000 ಕಿಲೋಮೀಟ್ರನ್ನು ನಡೆದುಕೊಂಡು ಹೋಗಿ ಒಂದು ಹಜ್ ಮಾಡಿಕೊಂಡು ಬರುವುದು ಅಂತ ಹೇಳಿದ್ರೆ ಅದು ಭಾಳ ದೊಡ್ಡ ಒಂದು ಸಾಹಸ. ಅದು ಅವರವರೇ ಒಂದು ಧೈರ್ಯದ ಒಂದು ಶೌರ್ಯವನ್ನು ಇವತ್ತು ಅವರು ತೋರಿಸಿದ್ದಾರೆ. ಇದು ಅವರ ಏನೋ ಒಂದು ನಿಯತ್ತಾಗಿತ್ತು, ಅದರ ಪ್ರಕಾರ ಅವರು ಇವತ್ತು ಹೋಗಿ ಹಜ್ ಮಾಡಿಕೊಂಡು ಬಂದಿದ್ದಾರೆ. ಭಾಳಷ್ಟು ಕಷ್ಟಗಳು ಅವರು ಅನುಭವಿಸಿದ್ದಾರೆ ಹೋಗಿ ಬರುವಾಗ ಅದರ ಮಧ್ಯದಲ್ಲಿ. ಆದರೂ ಅದನ್ನೆಲ್ಲ ಮೆಟ್ಟಿ ಮೀರಿ ಇವತ್ತು ಒಳ್ಳೆಯ ರೀತಿಯಲ್ಲಿ ಅವರು ಉಮ್ರಾ ಮತ್ತು ಹಜ್ಜನ್ನು ಅಲ್ಲಿ ಮಾಡಿ ಎಲ್ಲ ರೀತಿಯಲ್ಲಿ ಅಲ್ಲಿ ಯಾವೊಂದು ಸೌಲಭ್ಯಗಳು ಅವರಿಗೆ ಇಲ್ಲದೆ ಅವರು ಇವತ್ತು ಹಜ್ಜನ್ನು ಮಾಡ್ಕೊಂಡು ಬಂದಿರೋದು ನಮಗೆಲ್ಲರಿಗೂ ದೊಡ್ಡ ಒಂದು ಪ್ರೇರಣೆ ಅಂತ ಹೇಳ್ಬೋದು ಇವತ್ತು.